ನಮ್ಗೆ ಸಮಜಾಯಿಸಿ ಕೊಟ್ಟರು. ನಮ್ಮ ಗ್ರಾಮಸ್ಥರು ಇದಕ್ಕೂ ಖಡಾಖಂಡಿತವಾಗಿ ವಿರೋಧ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಪಿಗೆ ಕೊಡೋದಿಲ್ಲ. ಒಂದೇದು. ಎರಡನೇದು ಸರ್, ನಿಮ್ಮದೇ ಮಾಲೀಕತ್ವದ ಹರ್ಷ ಸುಗರ್ಸ್ ಇಲ್ಲಿಂದ ಭಾಳ ಅಂದ್ರೆ 15 ಕಿಲೋಮೀಟರ್ ಡಿಸ್ಟೆನ್ಸ್. ನಾವು ಗ್ರಾಮಕ್ಕೆ ವಿಸಿಟ್ ಕೊಟ್ಟಿವಿ, ಅಲ್ಲಿ ಕರಿಕಟ್ಟಿ ಗ್ರಾಮಕ್ಕಾಗಲಿ ಸುತ್ತಮುತ್ತ ಯಾವುದೇ ಗ್ರಾಮಕ್ಕಾಗಲಿ. ನೀವು ಏನೋ ಅತ್ಯಾಧುನಿಕ ಟೆಕ್ನಾಲಜಿ ಬಳಸ್ತೇವೆ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ನಿಮ್ಮದೇ ಮಾಲೀಕತ್ವ ಆ ಫ್ಯಾಕ್ಟ್ರಿ ಒಳಗೆ ಯಾಕೆ ಬಳಸಲಿಲ್ಲ? ಆ ತೊಂದರೆಯನ್ನು ನೀವು ಏನು ಸಮಜಾಯಿಸಿ ಕೊಡ್ತಾ ಇದ್ದೀರಲ್ಲ, ಅದನ್ನು ನಮ್ಮ ಗ್ರಾಮಕ್ಕೂ ಬರೋದು ನಿಶ್ಚಿತ ಇದೆ. ನಾವು ಸಾಯೋವರೆಗೂ ನಮ್ಮ ಮುಂದಿನ ಪೀಳಿಗೆ ಆಗಲಿ ನಾವಾಗಲಿ ಇದನ್ನು ಅನುಭವಿಸೋಕೆ ತಯಾರಿಲ್ಲ. ನಾವು ಈಗ ಪ್ರಾರಂಭಿಕವಾಗಿರೋದ್ರಿಂದ ಇದಕ್ಕೆ ವಿರೋಧ ವ್ಯಕ್ತ ಮಾಡತ್ತೀವಿ. ನೀವು ಮುಂದಿನದಲ್ಲಿ ಇದನ್ನ ಏನಾದ್ರು ನಿಲ್ಲಿಸಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ನಾವು. ಯಾವುದೇ ಗ್ರಾಮದ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ಒಪ್ಪಿಗೆ ಇಲ್ಲ. ನಮಗೆ ಸ್ಥಾನಿಕವಾಗಿ ನೀವು ಮೊದಲೇದು ಗ್ರಾಮಸ್ಥರು ನೀವು ಯಾವುದೇ ಇದನ್ನ ಇಂಟಿಮೇಷನ್ ಕೊಟ್ಟಿಲ್ಲ. ನಾವಿಲ್ಲಿ ಶುಗರ್ ಫ್ಯಾಕ್ಟ್ರಿ ಮಾಡ್ತಾ ಇದ್ದೀವಿ ಹಂಗೆ ಹಿಂಗೆ ಅಂತೇಳಿ. ಇದು ಹೊಲ ಕೊಟ್ಟಂತ ರೈತರು ಇಲ್ಲೇ ಅದಾರ. ನೀವು ಯಾವುದೋ ಫಾರಿನ್ ಬ್ರೀಡ್ದು ಹೂವಿನ ತೋಟ ಮಾಡ್ತೀವಿ, ಯಾವುದೋ ಫಾರಿನ್ದು ಡೈರಿ ಮಾಡ್ತೀವಿ ಅಂತೇಳಿ ಏಜೆಂಟ್ರನ್ನ ಇಟ್ಕೊಂಡು ನೀವು ಖರೀದಿ ಮಾಡ್ಕೊಂಡ್ರಿ. ಆ ಏಜೆಂಟ್ರ ಮುಖಾಂತರ ನೀವು ಫ್ಯಾಕ್ಟ್ರಿ ಖರೀದಿ ಮಾಡ್ಕೊಂಡ್ರಿ. ಇಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ರೂಲ್ ನಮ್ಗೆ ಏನು ಕಂಡೀಷನ್ ಗೊತ್ತಿಲ್ಲ, ಸರ್ಕಾರದವ್ರು ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ನೀವು ಮತ್ತೆ ಹಳ್ಳ ತಿರುವಿರಿ. ನಾವು ಯಾವುದೋ ಒಂದು ಸಣ್ಣ ರೈತರು ಏನಾರು ಆ ನೀರಿನ ಮೂಲಕ ಏನಾರು ಟಚ್ ಮಾಡಿದ್ರೆ ಇದೇ ಪೊಲೀಸ್ ಅಧಿಕಾರಿಗಳು, ನಿಮ್ಮ ಎಲ್ಲ ಅಧಿಕಾರಿಗಳು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ನಮ್ದು ಏನು ಕಾನೂನು ಕಾರ್ವಾಯಿ ಮಾಡ್ತೀರಿ. ನೀವು ಅಧಿಕಾರದಲ್ಲಿರೋರು
ಯಾವುದೇ ರೀತಿಯ
ನೀವು ಅರ್ಜಿ ಕೊಟ್ಟ 2-3 ದಿವಸದೊಳಗೆ ನೀರಿನ ಮೂಲವನ್ನೇ ತಿರುವಿ ಹಳ್ಳ ಅಲ್ಲಿ ತಿರುವಿರಿ. ನೀವು 2 ದಿವಸ ಅರ್ಜಿ ರೈತರ ಅರ್ಜಿ ಕೊಟ್ಟು ನಮ್ಗೆ ತೊಂದರೆ ಆಕತಿ ಹಳ್ಳ ತಿರುವುದ್ರಿಂದ ಹಿಂಗೆ ಬ್ಯಾಡ್ರಿ ಅಂತ ಹೇಳಿ 2-3 ದಿವಸದೊಳಗೆ ನೀವು ಪರ್ಮಿಷನ್ ತೊಗೊಂಡ್ರಿ. ನಿಮ್ಗೆ ಅಧಿಕಾರ ಐತೆ ಅಂತೇಳಿ ಪರ್ಮಿಷನ್ ಕೊಡ್ತಾರೋ ಅಧಿಕಾರಿಗಳು? ಯಾವ ರೀತಿ ಅಧಿಕಾರ ಕೊಟ್ರು ನಿಮಗೆ?
ನಿಮ್ಮ ಮನಸ್ಸಿಗೆ ಸಮಾಧಾನ ಆದ್ಮ್ಯಾಗ ನಮ್ಮ ಮಾತು ಕೇಳ್ರಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಅಲ್ರಿ, ನಮ್ ರೈತರು
ಸ್ಮೆಲ್ಲಿಗೆ
ನಮ್ ರೈತರಿಗೆ ನೆಮ್ಮದಿ ಜೀವನ ಮಾಡತ್ತಾರ್ರಿ. ನಾವು ಹೊಲ್ದಾಗನ ದುಡ್ಕೊಂಡ್ ತಿಂದ ನಾವು ನೆಮ್ಮದಿಯಿಂದ
ಬಂಜರ್ ಭೂಮಿ, ಇದು ಬಂಜರ್ ಭೂಮಿ ಇತ್ತವೆ.
ಇಲ್ರಿ, ನಾವು ನೆಮ್ಮದಿ ಜೀವನ ಐತ್ರಿ. ನಾವು ತರಕಾರಿ ಬೆಳಿತೇವಿ, ಹೆಸರು ಬೆಳಿತೇವಿ, ಉದ್ದ್ ಬೆಳಿತೇವಿ, ಇದ್ರಾಗ ಎಲ್ಲಾರು ನಡ್ಯಾತಾರ. ಈಗ ನೀವು ಉದ್ಯೋಗ ಕೊಡ್ತೇವಂದ್ರಿ ಮೇಡಮ್, ಉದ್ಯೋಗ ಕೊಡ್ತೇವಂದ್ರಿ. ನಮ್ ರೈತರು ಏನಂತಾರೆ, ನಾವ್ ಇದ್ರಾಗ ನೆಮ್ಮದಿ ಐತಿ ನಮ್ಗ್ ಜೀವನ, ಯಾವ ಉದ್ಯೋಗ ಬೇಡ, ನಾವ್ ಇದ್ದ ತರಕಾರಿ ಬೆಳಿತೇವಿ, ಹೆಸರು ಬೆಳಿತೇವಿ, ಉದ್ದ ಬೆಳಿತೇವಿ, ಇದ್ರಾಗ ಜೀವನ ಸುಖಕರವಾಗೈತಿ ನಮ್ಗೆ. ನಮ್ಮ ಜಮೀನ ಒಂದು ನಮ್ಮ ಕೃಷಿ ಬೆಳೆ ಚಲೋತ್ನಾಗ ಇದ್ರ ಸಾಕುವ, ನಮ್ಗೆ ಇದು ಬ್ಯಾಡ ಅಂತಾರ್ರಿ ಎಲ್ಲಾರು.
ಸ್ಮೆಲ್ಲಿಗೆ ಏನು ಇದಕ್ಕೆ ಬ್ಯಾರೆದಿಲ್ರಿ, ತಂತ್ರಜ್ಞಾನಗಳು ಇಲ್ರಿ.
ಅಣ್ಣ, ನಾನು ಮಾತಾಡ್ಲಾ? ನಾನು ಭಾಳ ಹೊತ್ತಾತ್ ನಿಂತ ಸ್ವಲ್ಪ ತ್ರಾಸ ಐತಂತ ಹೇಳಿ ಕೇಳತ್ತೇನೆ, ಇಲ್ಲಾಂದ್ರೆ ನಾನು ಏನು.
ಹ್ಞೂ ಸರಿ.